ಸುಮಾರು ಹದಿನಾಲ್ಕು ನೂರ ಚಿಲ್ಲರೆ ಕೋಟಿ ಬಹುವೆಚ್ಚದ ಯೋಜನೆ ಸರ್. ಸುಮಾರು ಇಪ್ಪತ್ತ್ಮೂರು ಹಳ್ಳಿಗೂ ಕೂಡ ನೀರು ತಲುಪಬೇಕಾಗಿತ್ತು. ಆದರೆ ಕೆಲ ಅಧಿಕಾರಿ ಹಾಗೂ ರಾಜಕೀಯ ವೈಫಲ್ಯತೆಗಳಿಂದ ನೀರಾವರಿ ಯೋಜನೆ ಪೂರ್ಣಗೊಂಡಿಲ್ಲ. ಆದರೆ ಸದ್ಯ ಸುಮಾರು ಒಂದು ಹತ್ತು ಸಾವಿರ ಹೆಕ್ಟರ್ ಭೂಮಿಗೆ ಏನು ನೀರು ಪೂರೈಸ್ತಾ ಇದ್ದೀವಿ ಅನ್ನುವಂಥ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಆದರೆ ಒಬ್ಬ ರೈತನಿಂದ ಸುಮಾರು ಐದು ಹಳ್ಳಿಗೆ ಏನು ನೀರು ಪೂರ್ಣ ಪ್ರಮಾಣದಲ್ಲಿ ಮುಟ್ಟಬೇಕಾಗಿತ್ತು, ಆ ಒಂದು ನೀರು ಬರ್ತಾ ಇಲ್ಲ. ಕಾರಣ ಅಂದ್ರೆ ಒಬ್ಬ ರೈತರು ಹಳ್ಳಿಹಟ್ಟಿ ಗ್ರಾಮದಲ್ಲಿ ರಮೇಶ್ ಕವಳೇಕರ್ ಅಂತ ಒಬ್ಬ ರೈತರಿದ್ದಾರೆ. ಅವರ ಒಬ್ಬ ತಂಟೆ ತಕರಾರದಿಂದ ಈಗ ಆ ಕಾಲುವೆಗೆ ನೀರು ಹೋಗ್ಬೇಕಾಗಿತ್ತು, ಅದು ಬಹುದಿನಗಳಿಂದ ನಿಂತ ಇದೆ.
ನೀರು ಮತ್ತೆ ಅಳಿಗೆ ಹೋಗ್ತಾವ.
ಸಾಕಷ್ಟು ರೈತರು ಕೂಡ ಅವರಿಗೆ ಒಂದು ಮನವೊಲಿಕೆ ಮಾಡಿದ್ರು ಕೂಡ ಸಾಧ್ಯವಾಗ್ತಾ ಇಲ್ಲ. ಅವ್ರು ಹೇಳೋದಿಷ್ಟೇ, ಅವರು ಕೂಡ ಕಾನೂನಾತ್ಮಕವಾಗಿ ಕೇಳ್ತಾ ಇದ್ದಾರೆ. ಬಟ್ ಈ ಸಮಸ್ಯೆ ಏನಪ್ಪಾ ಅಂದ್ರೆ ನಮ್ಗೆ ಯಾರಿಗೂ ಕೂಡ ಒಂದು ಯೋಜನೆ ಲಾಭ, ನಮ್ಗೆ ನೀರು ಬಂದ್ರೆ ಸಾಕು ಅನ್ನುವಂಥ ಮಟ್ಟಕ್ಕೆ ಇದ್ದೀವಿ. ಆದ್ರೆ ಇವ್ರು ಒಬ್ಬರು ವಿಳಂಬ ಮಾಡೋದ್ರಿಂದ ನಮ್ಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ನಿಮ್ಮ ಮಾಧ್ಯಮದ ಮೂಲಕ ಕೇಳ್ಕೊ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ, ಅವ್ರಿಗೆ ಏನು ಪರಿಹಾರ ಸಿಗ್ಬೇಕು ಅದನ್ನು ಶಾಸಕರು, ಸ್ಥಳೀಯ ಅಧಿಕಾರಿಗಳು, ಆ ರೈತರು ಸ್ಪಂದಿಸಿ ಶೀಘ್ರವೇ ಅವ್ರಿಗೆ ಪರಿಹಾರ ಕೊಡ್ಬೇಕು. ಮತ್ ನಮ್ಗೆ ಇವತ್ತಿನ ಇವತ್ತು ನಮ್ಗೆ ನೀರು.